Hi, good afternoon, welcome back to my channel. ನಾನು ಈಗಾಗಲೇ ಮಾರ್ಕೆಟಿಗೆ ಬಂದಿದ್ದೀನಿ, ತರಕಾರಿ ಎಲ್ಲ ತೊಗೊಂಡು ಹೋಗೋಣ ಅಂತ. 1:30 ಆಯಿತು. ಸೊ ಒಂದೆರಡು ಕೆಲಸ ಇತ್ತು. ಒಂದು ಕಾಲಿಗೆ ಬಂದೆ ಮನೆಯಿಂದ, ತರಕಾರಿನೂ ತೊಗೊಂಡು ಮಗನ್ನೂ ಕರ್ಕೊಂಡು ಹೋದಂಗಾಗುತ್ತೆ. ಮತ್ತು ಇನ್ನೊಂದೆರಡು ಕೆಲಸ ಇತ್ತು, ಅದನ್ನು ಏನು ಮಾಡಿಕೊಂಡು ಬ್ಯಾಂಕಲ್ಲಿ ಸ್ವಲ್ಪ ಕೆಲಸ ಇತ್ತು, ಅದು ಮುಗಿಸ್ಕೊಂಡು ಹೊರಟೆ. ಒಂದರಲ್ಲೇ ಎಲ್ಲ ಕೆಲಸ ಆಗುತ್ತೆ ಅಂದ್ಕೊಂಡೆ. ತರಕಾರಿಯಿಂದ ತೊಗೊಂಡಂಗಾಗುತ್ತೆ, ಮಗನ್ನೂ ಕರ್ಕೊಂಡು ಹೋದಂಗಾಗುತ್ತೆ, ಮತ್ತು ಸ್ವಲ್ಪ ಬ್ಯಾಂಕಿನ ಕೆಲಸನೂ ಮುಗಿಸ್ಕೊಂಡಂಗಾಗುತ್ತೆ ಅಂತ. ಬಟ್ ಮಾರ್ಕೆಟಿಗೆ ಬಂದಿದ್ದು ಕಮ್ಮಿ ಇರ್ಬೋದು ರೇಟು ಅಂದ್ಕೊಂಡಿದ್ದೆ. ಸೇಮ್ ರೇಟು ಅಲ್ಲಿ ತಂದು ಕೊಡ್ತಾರಲ್ಲ, ಅವ್ರಿಗೆ thanks ಹೇಳಬೇಕು. ಯಾಕೆಂದರೆ ಸೇಮ್ ಇದೇ ರೇಟು ಅಲ್ಲಿ ಮನೆ ಬಾಗಿಲಿಗೆ ತಂದು ಕೊಡ್ತಾರೆ, ನಾವು ಇಲ್ಲಿಗೆ ಬಂದು ತೊಗೊಂಡೋಗೋದು ಲಾಸ್. ಬಟ್ ಒಂದೇನೆಂದರೆ ನನಗಿಲ್ಲಿ ಕೆಲಸ ಇರೋದ್ರಿಂದ ಬಂದಿದ್ದರಿಂದ ತೊಗೊಂಡೋಗ್ತಾರೆ. ಅದು ಫಸ್ಟ್ ಟೈಮ್ ನಾನು ಬಂದು ಹಿಂಗೆ ತೊಗೊಂಡೋಗ್ತಾ ಇರೋದು, ಇಲ್ಲಾಂದರೆ ಇಷ್ಟು ದೂರ ಬರಲ್ಲ. ಹೆಂಗೂ ಇಲ್ಲೇ ಬರುತ್ತೆ ಕಾಲೇಜು, ಅಲ್ಲೇ ಮಾರ್ಕೆಟು ಬರುತ್ತೆ ಅಂತ ಹೇಳಿ ತೊಗೊಂಡೆ. ಬಟ್ ಲಾಸ್ ಆಯಿತಾ, ಮನೆ ಹತ್ರ ತರ್ತಾರಲ್ವ, ಅದೇ ಸೇಮ್ ರೇಟು, ಏನೂ ಚೇಂಜಸ್ ಇಲ್ಲ. ಮತ್ತು ಬ್ಯಾಕ್ ಟು ಹೋಮ್ ಮನೆಗೆ ಬಂದ್ವಿ ಮಗನ ಕರ್ಕೊಂಡು. ಸೊ ಇಲ್ಲಿ ಬಂದು ಊಟ ರೆಡಿ ಮಾಡಿಟ್ಟು ಹೋಗಿದ್ದೆ, ಅಡುಗೆ ಎಲ್ಲ, ಬೇಳೆ ಸಾರು, ಹಪ್ಪಳ ಸುಟ್ಕೊಂಡಿದ್ದೆ, ಅನ್ನ ರೆಡಿ ಇತ್ತು, ಉಪ್ಪಿನಕಾಯಿ ಲೈಟಾಗಿ ಇವತ್ತಿಂದು ಲಂಚು ರೆಡಿ ಆಯಿತು. ಸೊ ಇಬ್ಬರು ಸ್ವಲ್ಪ ಊಟ ಮಾಡ್ಕೊಂಡ್ವಿ, ಅವನು ಊಟ ಮಾಡ್ಕೊಂಡ ದೊಡ್ಡ ಮಗ. ಸೊ ಊಟ ಮಾಡಿ ಸ್ವಲ್ಪ ಹೊತ್ತು ಕೂತಿದ್ದೆ. ನೆಕ್ಸ್ಟು ಸಾಯಂಕಾಲ ಒಂದು 6 ಗಂಟೆ ಅಷ್ಟೊತ್ತಿಗೆ ಬಂದೆ ಕಿಚನ್ಗೆ. ಸ್ವಲ್ಪ ಸ್ಟ್ರಾಂಗಾಗಿ ಒಂದು ಕಾಫಿ ಮಾಡಿಕೊಂಡು ತಂದಿದ್ದ ತರಕಾರಿನೆಲ್ಲ ತೆಗೆದು ಬಂದ ತಕ್ಷಣ ಎಲ್ಲ ತೊಳೆದಿಟ್ಬಿಟ್ಟಿದ್ದೆ, ಹಿಂಗೆ ಗಿಡದಲ್ಲೇ ತೊಳೆದಿಟ್ಬಿಟ್ಟಿದ್ದೆ. ಮತ್ತೀಗ ಅದನ್ನು ಸ್ವಲ್ಪ ಚೆನ್ನಾಗಿ ಡ್ರೈ ಆದ ನಂತರ ಹೊರಗಿಟ್ಟಿದ್ದೆ ಬಿಸಿಲಿಗೆ, ತೆಗೆದು ಈಗ ಎಲ್ಲ ಬಾಕ್ಸಿಗೆ ಹಾಕಿಡ್ತಾಯಿದ್ದೀನಿ. ಬಾಕ್ಸಿಗೆ ಹಾಕಿಟ್ಟು ಮತ್ತು ಹಸಿರು ಮೆಣಸಿನ್ಕಾಯಿ ಕೂಡ ತೊಳೆದಿಟ್ಟು ಆಮೇಲೆ ಅದರ ತೊಟ್ಟು ತೆಗೆದ್ರೆ ಬೇಗ ಕೊಳ್ತೋಗಲ್ಲ. ಮೊದಲೇ ತೊಟ್ಟು ತೆಗೆದು ಅದ್ರ ಹಿಂದಿನ ತೊಟ್ಟು ತೆಗೆದು ತೊಳೆದಿಟ್ಟರೆ ಅದು ನೀರು ಹೋಗಿರುತ್ತೆ ಅದರೊಳಗೆ, ಬೇಗನೆ ಕೊಳ್ತಂಗಾಗುತ್ತೆ. ಸೊ ಹಾಗಾಗಿ ಫಸ್ಟೇ ತೊಳೆದು ಆಮೇಲೆ ಅದು ಡ್ರೈ ಆದ ನಂತರ ಅದ್ರ ತೊಟ್ಟು ತೆಗೆದು ಇಟ್ಬಿಡಿ ಬಾಕ್ಸ್ ಒಳಗೆ, ಕ್ಲೀನಾಗಿರುತ್ತೆ. ಇದು ಲಂಚ್ ಬಾಕ್ಸ್, ಇದನ್ನ ಈಗ ಹೀಗೆ ಮಾಡ್ಕೊಂಡಿದ್ದೀನಿ ಎಲ್ಲ ಹಾಕಿಡೋಕ್ಕೆ. ಹಸಿರು ಮೆಣಸಿನ್ಕಾಯಿ ಎಲ್ಲ. ಇಲ್ಲಿ ಹುಳಿ ಟೊಮಾಟೊನೂ ತಂದಿದ್ದೆ, ನಂಗೆ ಹುಳಿ ಟೊಮಾಟೊ ತುಂಬ ಇಷ್ಟ. ಅದು ಸ್ವಲ್ಪ ಇದು ಸ್ವಲ್ಪ ಇಟ್ಕೊಬಿಡ್ತೀನಿ, ಇದು ಅಂದರೆ ಟೇಸ್ಟ್ ಸಾರಿಗೆಲ್ಲ. ಸೊ ಹಾಗಾಗಿ ಮತ್ತು ಗೋಬಿ ತಂದಿದ್ದೆ, ಅದನ್ನು ಕೂಡ ಕ್ಲೀನ್ ಮಾಡಿ ಕವರಲ್ಲಿ ಹಾಕಿಟ್ಬಿಟ್ರೆ ಕ್ಲೀನಾಗಿರುತ್ತೆ ಅಂತ ಹೇಳಿ. ಮತ್ತು ನೀವು ಇವತ್ತೇನು ಲಂಚಿಗೆಲ್ಲ ಏನು ಮಾಡಿದ್ರಿ ಅಂತ ತಿಳಿಸಿ ಆಯಿತಾ, ಕಮೆಂಟ್ ಮಾಡಿ. ಎಲ್ಲ ಕ್ಲೀನ್ ಮಾಡಿ ಇಟ್ಕೊಬಿಟ್ರೆ ಆರಾಮಾಗಿ ಬೆಳಗ್ಗೆ ಇಲ್ಲಾಂದರೆ ಮಕ್ಳಿಗೆ ಬಾಕ್ಸಿಗೆ ಏನಾದ್ರು ಮಾಡಲಿಕ್ಕೆಲ್ಲ ಅರ್ಜೆಂಟಿಗೆ ತೊಗೊಳಕ್ಕೆ ಚೆನ್ನಾಗಿರುತ್ತೆ. ಮತ್ತು ಆಲೂಗಡ್ಡೆ ಒಂದು ಇದ್ದುಬಿಟ್ರೆ ನನಗೆ ಬೆಳಗ್ಗೆ ತಿಂಡಿಗೆ ಒಂದು ಸ್ವಲ್ಪ ಆರಾಮ ಅನಿಸುತ್ತೆ. ಯಾಕೆಂದರೆ ಏನೋ ಒಂದು ಮಾಡೋದಿದ್ರೆ ಸ್ವಲ್ಪ ಸ್ನ್ಯಾಕ್ಸ್ ಟೈಪ್ ಮಾಡೋದಿದ್ರೂ, ಮತ್ತು ಸ್ಯಾಂಡ್ವಿಚ್ ಅಥವಾ ಇದು ಪಲ್ಯ ಗಿಲ್ಯ ಮಾಡೋದಿದ್ದರೆ ಅದಿದ್ದರೆ ನಂಗೆ ಆರಾಮ ಅನಿಸುತ್ತೆ. ಸೊ ಇಲ್ಲಿ ಕಾಫಿ ಎಲ್ಲ ಫಿನಿಷ್ ಮಾಡಿಕೊಂಡೆ. ಮತ್ತು ಫ್ರೂಟ್ಸನ್ನು ಅದು ತಂದು ತೆಗೆದಿಡ್ತಾಯಿದ್ದೀನಿ ಸ್ವಲ್ಪ.
ಎಲ್ಲ ಕ್ಲೀನ್ ಮಾಡಿ ಇಟ್ಬಿಟ್ರೆ ಆರಾಮಾಗಿ ಬೆಳಗ್ಗೆಲ್ಲ ಮಾಡ್ಕೋಬೋದಲ್ವ ಅಂಥೇಳಿ. ಬ್ಯುಸಿಯಾಗಿರ್ಬೇಕು, ಆವಾಗೇನೋ ಒಂಥರ ಮನ್ಸಿಗೆ ಸಮಾಧಾನ. ಸ್ವಲ್ಪ ಹೊತ್ತು ಫ್ರೀ ಕೂತ್ರೆ ತಲೇಲಿ ಸಾವಿರಾರು ಯೋಚನೆಗಳು ಬರುತ್ತೆ. ಸೊ ನಾನಂತೂ ಎನಿ ಟೈಮ್ ಮನೆಯೊಳಗೆ ಬ್ಯುಸಿಯಾಗಿರೋದೇ ಹೆಚ್ಚು. ಸ್ವಲ್ಪ ಎಡಿಟಿಂಗ್ ಮಾಡ್ಕೋತೀನಿ, ಮನೆ ಕೆಲಸ ಮಾಡ್ಕೋತೀನಿ. ಅಷ್ಟರಲ್ಲಾಗಲೇ ಮಕ್ಕಳು ಬರ್ತಾರೆ, ಅವ್ರ ಕೆಲಸ ಅದು ಇದು ಅಂತ ಆರಾಮಾಗಿದ್ಬಿಡ್ತೀನಿ. ಯಾವುದೇ ಚಿಂತೆಗಳು ಮಾಡ್ಕೊಳಕ್ಕೆ ಹೋಗಲ್ಲ. ಆದರೂ ಇರುತ್ತೆ, ಇಲ್ಲದೇ ಏನಿರಲ್ಲ, ಎಷ್ಟೇ ಇರಲಿ. ಮತ್ತಿನ್ನೊಂದ್ಸಲ ಸ್ವಲ್ಪ ಕಾಫಿ ಇತ್ತು, ಅದು ಬಿಸಿ ಮಾಡಿ ಕುಡಿದೆ. ಸೊ ಸ್ವಲ್ಪ ಪಾತ್ರೆಯೂ ಇದೆ, ತೊಳಿಬೇಕು. ಈಗ ಅದ್ರ ಕಸ ಎಲ್ಲ ತೆಗೆದು ಡಸ್ಟಿಗೆ ಹಾಕ್ತಾಯಿದ್ದೀನಿ, ಡಸ್ಟ್ಬಿನ್ಗೆ ತೆಗೆದಿಟ್ಬಿಡ್ತೀನಿ. ಎಲ್ಲ ಮಾಡಿ ಕ್ಲೀನಾಗಿರುತ್ತೆ ಆವಾಗ. ಉದ್ದಿನಬೇಳೆ ಮತ್ತು ಅಕ್ಕಿ ನೆನೆ ಹಾಕಿದ್ದೆ ಮಧ್ಯಾಹ್ನನೇ, ನಾಳೆ ತಿಂಡಿಗೆ ಏನು ಮಾಡೋದು ಅಂತ ಹೇಳಿ ಮತ್ತು ಬೆಳಗ್ಗೆದ್ದು ತಲೆ ಬಿಸಿ ಮಾಡ್ಕೊಂಡು ಕೊಡಬೇಕು ಅಂತ ಇಡ್ಲಿ ಅಥವಾ ದೋಸೆ ಹಾಕ್ಕೊಳ್ಳೋಣ ಅಂದ್ಕೊಂಡಿದ್ದೀನಿ. ಅದಕ್ಕೆ ತೊಳೆದು ರುಬ್ಬಿಟ್ಬಿಡ್ತೀನಿ. ಬೆಳಗ್ಗೆದ್ದ ತಕ್ಷಣ ದೋಸೆ ಅಥವಾ ಇಡ್ಲಿ ಮಾಡ್ಕೋತೀನಿ. ಸೊ ಹಾಗಾಗಿ ರುಬ್ಕೋತಾ ಇದ್ದೀನಿ. ಸೆಕೆನೂ ಸ್ವಲ್ಪ ಇದೆ, ಚಳಿನೂ ಇದೆ. ಸೊ 8 o'clock ಆಯಿತು. ಈಗ ರುಬ್ಬಿಟ್ಬಿಟ್ರೆ ಬೆಳಗಷ್ಟೊತ್ತಿಗೆ ಚೆನ್ನಾಗಿ ಹಿಟ್ಟು ಬಂದಿರುತ್ತೆ, ಉಬ್ಬಿ. ಚೆನ್ನಾಗಿ ಕಲಸಿಡಬೇಕು. ಒಂದೆರಡು ರೌಂಡ್ ಚೆನ್ನಾಗಿ ಕಲಸಿಟ್ಬಿಟ್ರೆ ಬೆಳಗ್ಗೆ ಏಳೋ ಅಷ್ಟರಲ್ಲಿ ಚೆನ್ನಾಗಿ ಹಿಟ್ಟು ಬಂದಿರುತ್ತೆ. ಸೊ ಸ್ಪೆಷಲಿ ನನ್ನ ದೋಸೆ ಚೆನ್ನಾಗಾಗುತ್ತೆ. ದೋಸೆ ಇಡ್ಲಿದು ಹಿಟ್ಟು ಬಂದೇ ಬರುತ್ತೆ, ಎಷ್ಟೇ ಚಳಿ ಇದ್ದರೂ ಕೂಡ. ನಾನು ನೋಡ್ದಂಗೆ ನಂದು ಚೆನ್ನಾಗೇ ಆಗಿರುತ್ತೆ ದೋಸೆ ಇಡ್ಲಿ. ಸೊ ಇಡ್ಲಿಗಿಂತ ಜಾಸ್ತಿ ಮಕ್ಕಳು ದೋಸೆನೇ ತಿನ್ನೋದು, ಇಡ್ಲಿ ತಿನ್ನೋಕ್ಕಷ್ಟೇನು ಇಷ್ಟಪಡಲ್ಲ. ಬಟ್ ಮಾಡ್ತೀನಿ. ಲಂಚಿಗೆ ಇಡ್ಲಿ ಮಾಡಿದ್ರೆ ಬ್ರೇಕ್ಫಾಸ್ಟಿಗೆ ದೋಸೆ, ಹಾಗೆ ಏನಾದ್ರು ಚೇಂಜ್ ಮಾಡಿ ಮಾಡ್ತೀನಿ. ಹೊರಗಡೆ ಬಂದೆ, ಸ್ವಲ್ಪ ಏನೋ ಎಸಿಲಿಕ್ಕೂ ಇತ್ತು. ಸೊ ಹಾಗಾಗಿ 8 o'clock, 8, 8:15 ಆಯ್ತು ಈಗ. ಇನ್ನೇನು ಸ್ವಲ್ಪ ಪಾತ್ರೆ ಇದೆ, ತೊಳೆದಿಟ್ಟು ಅಡುಗೆ ಕೋಣೆ ಸ್ವಲ್ಪ ಕ್ಲೀನ್ ಮಾಡಿಕೊಂಡು, ಅದೇ ಸ್ವಲ್ಪ ಕಾಫಿ ಕುಡಿದಿದ್ದು ಮತ್ತು ಈಗೆಲ್ಲ ರುಬ್ಬಿಟ್ಟಿದ್ದೆಲ್ಲ ಪಾತ್ರೆ ಇದೆ, ಅದನ್ನೆಲ್ಲ ತೊಳೆದು ಕ್ಲೀನ್ ಮಾಡಿಟ್ಬಿಟ್ರೆ ಮುಗೀತು ನೈಟಿಂದೆಲ್ಲ. ಹಂಗಾಗಿ ನೋಡಿ ಚಿಗುರು ಬರ್ತಾ ಇದೆ. ಇದೊಂದು ಸ್ವಲ್ಪ ದೊಡ್ಡದಾಗಿದೆ, ಚೇಂಜ್ ಮಾಡ್ತಾ ಇರ್ತೀನಿ. ಸೊ ಹಾಗಾಗಿ ನೆಕ್ಸ್ಟ್ ಡೇ ಮಾರ್ನಿಂಗ್ ಇದು ಹಿಟ್ಟು ಹೆಂಗಾಗಿದೆ ಅಂತ ನೋಡೋಣ ಅಲ್ವಾ. ಬಂದಿರುತ್ತೆ, ಚೆನ್ನಾಗೇ ಬಂದಿರುತ್ತೆ. ಬಂದಿದೆ ನೋಡಿ, ಎಷ್ಟು ಚೆನ್ನಾಗಿ ಹಿಟ್ಟು ಬಂದಿದೆ. ಸೊ ಈಗ ಫಸ್ಟ್ ಇಡ್ಲಿ ಹಾಕೋತೀನಿ. ಇಡ್ಲಿ ಮಕ್ಕಳಿಗೆ ಈಗ ಬ್ರೇಕ್ಫಾಸ್ಟಿಗೆ ಇಡ್ಲಿನೇ ಕೊಡ್ತೀನಿ. ಇಡ್ಲಿ ಮತ್ತು ಚಟ್ನಿ, ದೋಸೆ ಮತ್ತು ಪಲ್ಯ ಮಾಡಿ ಬಾಕ್ಸಿಗೆ ಹಾಕ್ತೀನಿ ಅಂದ್ಕೊಂಡಿದ್ದೀನಿ. ಆಲೂಗಡ್ಡೆ ಪಲ್ಯ ಮಾಡ್ಕೋತೀನಿ, ಬಾಕ್ಸಿಗೆ ಹಾಕ್ತೀನಿ.
ನಿಮ್ಮ ಮನೇಲಿ ಎಲ್ಲ ಏನು ತಿಂಡಿ ಅಂತ ಹೇಳಿ ಆಯಿತಾ, ಕಮೆಂಟ್ ಮಾಡಿ. ನಾನು ಡೈಲಿ ವೀಡಿಯೋಸ್ ಹಾಕಬೇಕು ಅಂದ್ಕೊಳ್ಳೋದು ಹೆಂಗೂ ಒಂದು ದಿವಸ ಬಿಟ್ಟು ಒಂದು ದಿವಸನೇ ಆಗುತ್ತೆ. ಯಾಕೆಂದರೆ ಡೈಲಿ ಮಾಡೋಕ್ಕೆ ಆಗಲ್ಲ ನಂಗೆ. ಒಂದು ದಿವಸ ಮಾಡಿದ್ರೆ ಮಾರನೇ ದಿವಸ ಏನೋ ಒಂಥರ. ಇವತ್ತು 2 ದಿವಸದ ವೀಡಿಯೋ ಹಾಕಿದ್ದೀನಿ ಮೋಸ್ಟ್ಲಿ ನಾನು. ಬಟ್ ನಾನು ಡೈಲಿ ಹಾಕಬೇಕು ಅನ್ಕೋತಿದ್ದೀನಿ, ಟ್ರೈ ಮಾಡ್ತೀನಿ, ಬಟ್ ಆಗೋದೇ ಇಲ್ಲ. ಏನಾದರೂ ಒಂದು ಕೆಲಸ ಇರುತ್ತೆ, ಇಲ್ಲಾಂದರೆ ಸ್ವಲ್ಪ ವೀಡಿಯೋ ಚಿಕ್ಕದೇ ಆಗಿಬಿಡುತ್ತೆ. ಅಷ್ಟು ಚಿಕ್ಕದು ಹಾಕಿನೂ ಪ್ರಯೋಜನ ಇಲ್ಲ ಅನಿಸುತ್ತೆ. ಸೊ ಹಾಗಾಗಿ 2 ದಿವಸದ ಒಂದೇ ದಿವಸ ಮಾಡಿ ಹಾಕ್ತಾಯಿದ್ದೀನಿ. ಬಟ್ ನನಗೆ ಹಾಕ್ಬೇಕು, 2 ದಿನಾನೂ ಹಾಕಬೇಕು ಅನ್ಕೋತೀನಿ. ನೋಡೋಣ, ನೆಕ್ಸ್ಟ್ ಬರೋ ದಿನಗಳಲ್ಲಿ ಹಾಕೋಕ್ಕೆ ಟ್ರೈ ಮಾಡ್ತೀನಿ. ಇಡ್ಲಿ ಒಂದು ಬೇಯಕ್ಕೆ ಇಟ್ಬಿಡ್ತೀನಿ ಈಗ. ಇಡ್ಲಿ ಬೇಯಕ್ಕಿಟ್ಟೆ. ಮತ್ತಿಲ್ಲಿ ಸ್ವಲ್ಪ ಆಲೂಗಡ್ಡೆ ಕೂಡ ಪಲ್ಯ ಮಾಡೋಕ್ಕಂತ ತೊಗೊಂಡಿದ್ದೀನಿ. ದೋಸೆಗೆ ಪಲ್ಯ ಇದ್ದರೆ ಚೆನ್ನಾಗಿರುತ್ತೆ, ಚಟ್ನಿ ಅಷ್ಟು ಇಷ್ಟಪಡಲ್ಲ ಮಕ್ಕಳು. ಪಲ್ಯ ಇದ್ದರೆ ಸ್ವಲ್ಪ ಪಲ್ಯದ ಜೊತೆ ತಿಂತಾರೆ ಬಾಕ್ಸಲ್ಲಿ ಹಾಕಿದ್ರೆ. ಸೊ ಹಾಗಾಗಿ ಇದು ಸ್ವಲ್ಪ ಜೀರಾ ವಾಟ್ರ್ ಮಾಡ್ಕೊಂಡಿದ್ದೆ. ಸೊ ಬಿಸಿ ಬಿಸಿಯಾಗಿ ಸ್ವಲ್ಪ ಕುಡಿಯೋಣ ಅಂಥೇಳಿ ಸೊ ಅದು ಸ್ವಲ್ಪ ಮಾಡ್ಕೊಂಡು ಕುಡಿತಾಯಿದ್ದೀನಿ. ಹೆಲ್ತಿಗೂ ಒಳ್ಳೆಯದು, ಎಲ್ಲರೂ ರೂಢಿ ಮಾಡಿಕೊಂಡ್ರೆ ತುಂಬ ಒಳ್ಳೆಯದು. ಬಟ್ ಯಾವಾಗಲೂ ಮಾಡಲ್ಲ ನಾನು, ನನಗೆ ಮನ್ಸು ಬಂದರೆ ಮಾಡ್ತೀನಿ, ಇಲ್ಲಾಂದರೆ ಮರ್ತೇ ಹೋಗ್ಬಿಡ್ತೀನಿ. ಎಲ್ರಿಗೂ ಹೇಳ್ತೀನಿ, ನಾನೇ ಮಾಡಲ್ಲ ಅದನ್ನು. ಸೊ ಯಾವಾಗಾರು ಒಂದ್ಸಲಿ ಬೇಕು ಅನ್ಸ್ದಾಗ ಸ್ವಲ್ಪ ಮಾಡ್ಕೊಂಡು ಕುಡಿತೀನಿ. ಯಾವಾಗಲೂ ನಾನು ಮಾಡ್ತೀನಿ ಅಂತ ಸುಳ್ಳು ಹೇಳೋಕ್ಕೇನು ಇಷ್ಟಪಡಲ್ಲ. ಲಂಚ್ ಬಾಕ್ಸ್ ರೆಡಿ ಆಯಿತು. ಲಂಚ್ ಬಾಕ್ಸಿಗೆ ಚಟ್ನಿ ಹಾಕಿದ್ದೀನಿ. ಚಟ್ನಿ ಚೆಲ್ಲುತ್ತೆ ಅಂಥೇಳಿ ಆ ಚಿಕ್ಕ ಬಾಕ್ಸಲ್ಲಿ ಹಾಕಿಡ್ತೀನಿ. ಮತ್ತು ಆಫ್ಟರ್ನೂನಿಗೆ ಸ್ವಲ್ಪ ಫಿಶ್ ತಂದಿದ್ದೆ, ಅದು ಕ್ಲೀನ್ ಮಾಡಿ ಮಕ್ಕಳು ತಿನ್ನಲ್ಲ. ಸೊ ಡೀಪ್ ಫ್ರೈ ಮಾಡಿದ್ರೆ ನಾನು ಸ್ವಲ್ಪ ತಿನ್ಬೋದು ಅನಿಸುತ್ತೆ. ನಾನು ಇದು ಸ್ವಲ್ಪ ಕಮ್ಮಿನೇ ತರೋದು, ಬಟ್ ಮಾಡಬೇಕು ತೊಗೊಂಡಿದ್ದೀನಿ. ಚೆನ್ನಾಗಿ ಎಲ್ಲ ಮಸಾಲೆ ಹಾಕಿ ಇಟ್ಬಿಟ್ರೆ ಡೀಪ್ ಫ್ರೈ ಮಾಡ್ಕೊಳ್ಳೋಕೆ ಚೆನ್ನಾಗಿರುತ್ತೆ, ಬೇಳೆ ಸಾರು ಜೊತೇಲಿ ಚೆನ್ನಾಗಿರುತ್ತೆ ಅಂಥೇಳಿ ಅದಕ್ಕೆ ಎಲ್ಲ ಕ್ಲೀನ್ ಮಾಡಿ ತೊಳೆದಿಟ್ಟಿದ್ದೀನಿ. ಮಸಾಲೆ ಹಾಕಿ ಫ್ರಿಜ್ಜಲ್ಲಿ ಇಟ್ಬಿಡ್ತೀನಿ. ಇದಕ್ಕೆ ಒಂದು ದೊಡ್ಡದು ಲಿಂಬೆಹಣ್ಣು ತೊಗೊಂಡಿದ್ದೀನಿ, ಅದ್ರ ಫುಲ್ ವಾಟ್ರ್ ಹಾಕ್ತೀನಿ. ಸ್ವಲ್ಪ ನೀರಿರೋದೇ ತೊಗೊಂಡಿದ್ದೀನಿ, ಯಾಕೆಂದರೆ ಎಂಥ ಈ ಮೀನಿಗೆ ಸ್ವಲ್ಪ ಹುಳಿ ಜಾಸ್ತಿನೇ ಇರಬೇಕು, ಉಪ್ಪು ಖಾರ ಹುಳಿ. So red chilli powder, turmeric powder ಮತ್ತು ಸಾಲ್ಟು, ಕೊರಿಯಂಡರ್ ಪೌಡ್ರು ನಾನು ಇದಕ್ಕೆ ಫಿಶ್ ಫ್ರೈಗೆಲ್ಲ ಹಾಕಲ್ಲ. ಸೊ ಹಾಗಾಗಿ ಮತ್ತು ಇದನ್ನು ಚೆನ್ನಾಗಿ ಕಲಸಿ ಇಟ್ಬಿಡ್ತೀನಿ. ಈವ್ನಿಂಗ್ ಇದನ್ನ ಸ್ವಲ್ಪ ಆಯಿಲ್ ಜಾಸ್ತಿ ಹಾಕಿ ಡೀಪ್ ಫ್ರೈ ಮಾಡಿಕೊಂಡ್ರೆ ಸ್ವಲ್ಪ ಫ್ಲೇವರಿಗೋಸ್ಕರ ಕರಿ ಲೀವ್ಸು ಹಾಕ್ಕೋತೀನಿ. ಹಾಕ್ಕೊಂಡು ಬಾಕ್ಸಿಗೆ ಹಾಕಿ ಮುಚ್ಚಿಟ್ಬಿಡ್ತೀನಿ. ನನ್ನ ಚಾನಲ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್. Thank you, bye.